ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ ಸರ್.
ಸರ್, ಇದು i20 ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು, i20 ಹಾಕಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದೆ?
2013.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫೋರ್ತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ.
ಗಾಡಿ ರನ್ನಿಂಗ್
ಗಾಡಿ
ರನ್ನಿಂಗ್ ಎಷ್ಟಾಗಿದೆ?
ಅದು 83,000 genuine reading.
Tyre condition?
ಎಲ್ಲ ಶೋರೂಮ್ ಟೆಸ್ಟ್ ಇದೆ ಸರ್ ಗಾಡಿ. ಗಾಡಿಯಲ್ಲಿ ಏನು 1 ರೂಪಾಯಿ ಕೆಲಸ ಇಲ್ಲ.
ಹ್ಞೂ ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಗಾಡಿ ಜೆನ್ಯೂನ್ ಕಂಡೀಷನ್. ಎಲ್ಲ ಫಸ್ಟ್ ಕ್ಲಾಸ್ ಇದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಬರುತ್ತೆ, ಒಂದು 18 ಬರುತ್ತೆ. ಪೆಟ್ರೋಲ್ ಅದು.
ಪೆಟ್ರೋಲ್?
ಹೌದು.
Features?
Features power steering, power windows, remote control, reverse camera, TV, Sensor.
TV. Seat cover ಚೆನ್ನಾಗಿದೆಯಾ?
ಹಾ, ಎಲ್ಲ ಕ್ಲಾಸ್ ಇದೆ. ಫ್ಯಾಮಿಲಿ ಯೂಸ್ ಗಾಡಿ ಸರ್ ಅದು.
ಡೆಂಟೋ ಕಂಪ್ಲೀಟ್ ಏನಿಲ್ಲ?
ಏನೇನು ಇಲ್ಲ. ಏನು 1 ರೂಪಾಯಿ ಖರ್ಚು ಮಾಡುವಂತ ಇದಿಲ್ಲ.
ಡ್ರೈ ಆಗುತ್ತೆ.
ಗಾಡಿ ಶೋರೂಮ್ ಕಂಡೀಷನ್ ಇದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಬಂದ್ಬಿಟ್ಟು ಶಿವಮೊಗ್ಗ.
ಶಿವಮೊಗ್ಗ. ಅಲ್ಲಿ ಲೋಕಲ್?
Local, Shivamogga city.
City. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 3.20 ಹೇಳ್ತಾ ಇದ್ದೀವಿ. ಅರ್ಜೆಂಟ್ ಕಮಿಟ್ಮೆಂಟ್ ಇದೆ,
ಹಾಂ ಹಾಂ
ಕೊಟ್ಬಿಡೋಣ ಅಂತ ಹೇಳಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಡೆಡ್ ಫೈನಲ್ ಅಂದ್ರೆ 3 ಲಕ್ಷ ರೂಪಾಯಿ ಕೊಡ್ತೀನಿ. ಅದಕ್ಕಿಂತ ಕಮ್ಮಿ ಏನೂ ಆಗಲ್ಲ.
3 ಲಕ್ಷ ಫೈನಲ್.
ಆಕ್ಚುಲಿ ಮಾರ್ಕೆಟ್ ಅಲ್ಲಿ ಅದು 3.60, 3.70 ರೇಟ್ ಇದೆ.
ಹಾಂ ಹಾಂ
ನಮಗೆ ಕಮಿಟ್ಮೆಂಟ್ ಇದೆ ಅಂತ ಹೇಳಿ ಕೊಡ್ತಾ ಇದೀವಿ ಅಷ್ಟೇ. 3 ಲಕ್ಷ ಫೈನಲ್, ಏನು ಕಮ್ಮಿ ಆಗಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 3 ಲಕ್ಷಕ್ಕೆ ಗಾಡಿ ಕೊಡಿ.
Okay okay.
Thank you.